ನಮಸ್ಕಾರ ಗೆಳೆಯರೇ, Pavo Media YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಮ್ಮ ಪಕ್ಕದ ದೇಶ ನೇಪಾಳದಲ್ಲಿ ನಡೆಯುತ್ತಿರುವ ಭಾರಿ ಅಶಾಂತಿ ಬಗ್ಗೆ ಮಾತಾಡೋಣ. ಅಲ್ಲಿ ಏನಾಯಿತು, ಯಾಕೆ ಇಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆಗಳು ಪ್ರಾರಂಭವಾದವು ಮತ್ತು ಈಗಿನ ಸ್ಥಿತಿ ಹೇಗಿದೆ ನೋಡೋಣ ಬನ್ನಿ. ಇದೇ ತಿಂಗಳು ಸೆಪ್ಟೆಂಬರ್ 4ಕ್ಕೆ ನೇಪಾಳ ಸರ್ಕಾರ ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್ ಸೇರಿದಂತೆ 26 ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಿತ್ತು. ಇದರ ಹಿನ್ನೆಲೆ ಆ ಪ್ಲ್ಯಾಟ್ಫಾರ್ಮ್ಗಳು ಹೊಸ ಡಿಜಿಟಲ್ ಕಾನೂನಿಗೆ ನೋಂದಣಿ ಮಾಡಿರಲಿಲ್ಲ ಅಂತ ಕಾರಣ ಕೂಡ ಕೊಟ್ಟಿದ್ರು. ಆದರೆ ಜನರಿಗೆ ಇದು ಸಾಮಾನ್ಯ ನಿಷೇಧವಾಗಿರಲಿಲ್ಲ. ಇದು ಭ್ರಷ್ಟಾಚಾರ, ಅಸಮಾನತೆ, ಕುಟುಂಬ ರಾಜಕೀಯದ ವಿರುದ್ಧದ ಕೋಪಕ್ಕೆ ಸಿಡಿಲು ಹೊಡೆದಂತೆ ಆಯಿತು. ವಿಶೇಷವಾಗಿ Gen Z ಯುವಕರು ಆನ್ಲೈನ್ ಮತ್ತು ಬೀದಿಗಳಲ್ಲಿ ಪ್ರತಿಭಟಿಸಲು ಶುರು ಮಾಡಿದ್ರು. ಪ್ರತಿಭಟನೆ ನಿಧಾನವಾಗಿ ದೊಡ್ಡ ಚಳವಳಿಯಾಯಿತು. ಕಟ್ಟಡಗಳು, ಸಂಸದೀಯ ಭವನ, ರಾಜಕಾರಣಿಗಳ ಮನೆಗಳು ಬೆಂಕಿಗಾಹುತಿಯಾದವು. ಪೊಲೀಸರ ಗುಂಡಿನ ದಾಳಿಯಲ್ಲಿ ಜನರು ಸಾವನ್ನಪ್ಪಿದರು. ಇಲ್ಲಿಯ ತನಕ 72 ಜನ ಮೃತಪಟ್ಟಿದ್ದಾರೆ, 2000ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇದು ನೇಪಾಳದ ಇತ್ತೀಚಿನ ಇತಿಹಾಸದಲ್ಲಿ ಅತಿ ರಕ್ತಪಾತಕಾರಿ ಪ್ರತಿಭಟನೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ಕೆಪಿ ಶರ್ಮಾ ಒಲಿ ಕೂಡ ರಾಜೀನಾಮೆ ಕೊಡಬೇಕಾಯಿತು. ಆಮೇಲೆ ನೇಪಾಳದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮಹಿಳೆ ಅಂದರೆ ಸುಶೀಲಾ ಕಾರ್ಕಿ ಎಂಬ ಮಾಜಿ ಮುಖ್ಯ ನ್ಯಾಯಮೂರ್ತಿಯವರು ಅಂತರಿಮ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅವರು ಸ್ಪಷ್ಟವಾಗಿ ಕೆಲವೊಂದು ಮಾತುಗಳನ್ನ ಕೂಡ ಹೇಳಿದ್ದಾರೆ. ನಾನು ಕೇವಲ 6 ತಿಂಗಳು ಮಾತ್ರ ಸೇವೆ ಮಾಡುತ್ತೇನೆ, 2026 ಮಾರ್ಚ್ ತಿಂಗಳಲ್ಲಿ ಚುನಾವಣೆ ನಡೆಸುವುದು ನನ್ನ ಮುಖ್ಯ ಗುರಿ ಅಂತ ಹೇಳಿದ್ದಾರೆ. ಈ ಅಶಾಂತಿಯ ಪರಿಣಾಮ ಆರ್ಥಿಕತೆ ಮೇಲೆ ಕೂಡ ತುಂಬ ಗಂಭೀರವಾಗಿದೆ. ಸುಮಾರು 3 ಟ್ರಿಲಿಯನ್ ನೇಪಾಳಿ ರೂಪಾಯಿ ನಷ್ಟ. ಹೋಟೆಲ್, ಪ್ರವಾಸೋದ್ಯಮ, ವ್ಯಾಪಾರ ಎಲ್ಲವೂ ಕುಸಿದಿದೆ. ಈ ಗಲಭೆಯಿಂದಾಗಿ ಭಾರತ ನೇಪಾಳ ಗಡಿಗಳು ಮುಚ್ಚಲ್ಪಟ್ಟಿದ್ದವು. ಆದರೆ ಈಗ ಮತ್ತೆ ವ್ಯಾಪಾರ ಮತ್ತು ಸಂಚಾರ ಎಂದಿನಂತೆ ಆರಂಭವಾಗಿದೆ. ಈಗ ದೇಶದಲ್ಲಿ ಶಾಂತಿಯಂತೂ ಸ್ವಲ್ಪ ಕಡಿಮೆ ಇದೆ. ಸುಶೀಲ ಕಾರ್ಕಿಯವರ ಸರ್ಕಾರ ಜನರ ವಿಶ್ವಾಸ ಗೆದ್ದು ಭ್ರಷ್ಟಾಚಾರ ವಿರೋಧಿ ಸುಧಾರಣೆಗಳನ್ನು ಜಾರಿಗೆ ತರಬೇಕು. ಅವಾಗ ಈ ಪರಿಸ್ಥಿತಿಗಳು ನಾರ್ಮಲ್ ಆಗಬಹುದು. ಮುಂದಿನ ಚುನಾವಣೆಗಳು ನೇಪಾಳದ ಭವಿಷ್ಯವನ್ನು ನಿರ್ಧರಿಸಲಿವೆ. ಜನತೆ ಬದಲಾವಣೆಯ ನಿರೀಕ್ಷೆಯಲ್ಲಿದ್ದಾರೆ. ಹೀಗಾಗಿ ಸ್ನೇಹಿತರೆ, ಇದು ನೇಪಾಳದಲ್ಲಿ ನಡೆಯುತ್ತಿರುವ Gen Z ಕ್ರಾಂತಿ. ಇದು ಕೇವಲ ಸಾಮಾಜಿಕ ಜಾಲತಾಣದ ಬಗ್ಗೆ ಅಲ್ಲ. ಇದು ಸತ್ಯ, ಸಮಾನತೆ ಮತ್ತು ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನಡೆಯುತ್ತಿರುವ ಹೋರಾಟ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.